ಗ್ರಾಮಸ್ಥರು ತುಂಬಾ ತನು ಮನ ಧನ ಎಲ್ಲವನ್ನ ಅರ್ಪಿಸಿ.
ಈ ದೇವಾಲಯದ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿವರೆಗೂ ಕೂಡ ಇಲ್ಲಿ ಮದುವೆ ಆಗಿರುವ
ಹೀಗೆ ನಮ್ಮ ಅಕ್ಕ ಎತ್ತು ಹೋಗಿದ್ದಾರೆ, ಅದಕ್ಕೆ ಆ ಅಕ್ಕ ಬರೋಷ್ಟೊತ್ತಿಗೆ ಒಂದ್ ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀರಿ.
ಆ ಅಕ್ಕ ನಮ್ ಕೈಗೆ ಫೋನು ಎಲ್ಲ ಕೊಟ್ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ಬ್ಲಾಗ್ ಮಾಡ್ತಾ ಇದ್ದೀವಿ ಗೈಸ್. ಪಾಪ ಅಕ್ಕ ತುಂಬಾ ಬ್ಯುಸಿ ಆಗಿದ್ದಾರೆ, ಎಲ್ಲಿ ಹುಡುಕಿದ್ರು ಸಿಗ್ತಾನೆ ಇಲ್ಲ. ಪಾಪ ಬ್ಲಾಗ್ ಮಾಡೋ ಬ್ಯುಸಿಯಲ್ಲಿದ್ದಾರೆ.
ಇಷ್ಟ್ ಜನದ ಮಧ್ಯ ಅಕ್ಕ ಹುಡ್ಕೋ ತುಂಬಾ ಕಷ್ಟ ಆಗಿದೆ, ಅದಕ್ಕೆ ನಾವೇ ಸರ್ಪ್ರೈಸ್ ಆಗಿ ನಾವೇ ಮಾಡ್ತಾ ಇದೀವಿ ವ್ಲಾಗ್ ನ.
ಪ್ಲೀಸ್ ಅಕ್ಕಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಗಗನ ಯೂಟ್ಯೂಬ್ ಚಾನಲ್ಗೆ, Gagana Gowda ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ.
Thank you guys. Please guys. Guys, ನಮ್ಮ ಅಕ್ಕ ಎತ್ತೋಗಿದ್ದಾರೆ, ಗೊತ್ತಿಲ್ಲ ಗಾಯ್ಸ್ ಎಲ್ಲಿದ್ದಾರೆ ಅಂತ ಹುಡ್ಕಕ್ ಆಗ್ತಿಲ್ಲ ಗಾಯ್ಸ್. ಮಾತಾಡ್ಸೋಣ ಬನ್ನಿ ಗಾಯ್ಸ್.
ಚಾರ್ಜ್ ಇಲ್ಲ, ಚಾರ್ಜ್ ಹಾಕ್ರಿ ಅಂತ ತಾನೇ ಹೇಳಿದ್ದು.
ಅಕ್ಕ ಸುಮ್ಮನೆ ಏನೋ.
ಡ್ಯಾನ್ಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ, ಅದಕ್ಕೆ ಹೋಗ್ತಿದ್ದೀರಿ ಬೇಗ. ಒಂದು ಆಲ್ರೆಡಿ ಮುಗ್ದೋಗಿದೆ, ಇನ್ನೊಂದಿದೆ, ಹೋಗಿ ತೋರಿಸ್ತೀನಿ ರೀ.
उनका वो सबका ना इनका उनका वही है माला वही है मनका मस्त मलंग वो अपनी उनका।
ಗೈಸ್, ಒನ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮುಗ್ದಿದೆ ಇವಾಗ. ಇನ್ನೊಂದು ನೆಕ್ಸ್ಟ್ ದುರ್ಗಾ ಅದು ಆ ಸಾಂಗ್ ಏನೋ ಇಲ್ಲ, ಆ ದೇವ್ರಿಗೆ ರಿಲೇಟೆಡ್ ಯಾವುದೋ ಆಡ್ತಾರಂತೆ. ಜನಗಳೆಲ್ಲ ಕುತ್ಕೊಂಡು ಕಾಯ್ತಿದ್ದಾರೆ ನೋಡಿ, ಕರ್ದಿದ್ದಾರೆ.
ನನ್ನೇನು ಕೇಳ್ಬೇಡಮ್ಮ, ಫೋಟೋ ಬೇಕಾರೆ. ಫಸ್ಟ್ ಟೈಮು ತಿರ್ಗಿ Venugopala swamy temple ಒಳ್ಳೆ ವಿಜೃಂಭಣೆ ನಡೀತಾ ಇದೆ. ಆಮೇಲೆ ಊರಿನ ಗ್ರಾಮಸ್ಥರು, ಹೆಣ್ಮಕ್ಳು ಎಲ್ಲ ಸಹಕಾರ ಚೆನ್ನಾಗಿದ್ದು ನಡೀತೈತೆ. ಊಟದ್ದು ಸೌಕರ್ಯ ಚೆನ್ನಾಗಿ ನಡೀತೈತೆ. ಎಲ್ಲ ಕೆಲಸ ಕಾರ್ಯಗಳು, ಮನೋರಂಜನೆ ಕಾರ್ಯಕ್ರಮಗಳು ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅವರಿಬ್ಬರಿಗೂ ಬೇಗ ಮದುವೆ ಆಗ್ತದೆ.
ಗಾಯ್ಸ್, ಇವಾಗ ನಮ್ಮೂರು ಹುಡುಗಿ ಹತ್ರ ಕೇಳೋಣ ಅವ್ರಿಗೆ ಏನ್ ಅನ್ಸ್ತು ಅಂತ. ಇವಾಗ ನಮ್ಮ ಗಣೇಶ್ ಸರ್ ಮಾತಾಡ್ಸೋಣ.
ಎಲ್ಲ ಸತ್ಯಭಾಮ ರುಕ್ಮಿಣಿ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಸತತ 3 ದಿನಗಳಿಂದ ವಿಜೃಂಭಣೆಯಿಂದ ನಡೆದಿದೆ. ಉಣೆಕ್ನಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಕೈಗೂಡಿಸಿ ಭಕ್ತಾದಿಗಳು ದಿನಕ್ಕೆ 3 ಟೈಮು ಪ್ರಸಾದ ವಿನಿಯೋಗ, ಪೂಜೆ, ಹೋಮ, ಹವನ ಪ್ರತಿಯೊಂದು, ಮತ್ತೆ ಕುಂಭಾಭಿಷೇಕ, ಕಳಶ ಪ್ರದಕ್ಷಿಣೆ ಪ್ರತಿಯೊಂದು ವಿಜೃಂಭಣೆಯಿಂದ ಯಾವುದೇ ವಿಘ್ನಗಳಿಲ್ಲದೆ ವಿಜೃಂಭಣೆಯಿಂದ ನಡೆದಿದೆ.
ನಾನೇನು ಮಾಡಬೇಕು?
ಎಲ್ಲರೂ ಗ್ರಾಮಸ್ಥರು ತುಂಬ ತನು ಮನ ಧನ ಎಲ್ಲವನ್ನ ಅರ್ಪಿಸಿ ಈ ವೇಣುಗೋಪಾಲ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಬಾ, ಹೋಗ್ಬೇಡ. ಇವಾಗ ನಮ್ಮ ಅರುಣ್ ಹತ್ರ ಮಾತಾಡ್ತೀನಿ. ಅರುಣ್, ಎಲ್ಲ ಹೆಂಗೈತೆ, ಹೆಂಗಾತೈತಿಲ್ಲ?
ತುಂಬ ಚೆನ್ನಾಗಿ ನಡೀತಾ ಇದೆ. ಆದಷ್ಟು ಎಲ್ಲರೂ ಬಂದು ಸ್ವೀಕರಿಸಬೇಕೆಂದು ಹೂವಿನಹಳ್ಳಿ ಗ್ರಾಮಸ್ಥರು ಕೇಳ್ಕೊತೇನೆ.
ಏನ್ ಸ್ವೀಕರಿಸ್ಬೇಕು?
ಎಲ್ಲ ಪ್ರಸಾದ ತುಂಬ ಧನ್ಯವಾದಗಳು.
ಒಪಿನಿಯನ್ ಹೇಳಿ. ಹೋಯ್ತು, ಮಾತಾಡಿ.
ದೇವಸ್ಥಾನದ ಬಗ್ಗೆ ಏನೇ ಇಲ್ಲಮ್ಮ. ಹೂವಿನಾಯಕನಹಳ್ಳಿ, ಹೂವಿನಂತಹಳ್ಳಿ ಗ್ರಾಮದಲ್ಲಿ ವಿಶೇಷವಾದಂಥ ಒಂದು ಗೋಪಾಲ ಸ್ವಾಮಿಯ ಉದ್ಘಾಟನೆ ಬಹಳ ಅದ್ಧೂರಿಯಾಗಿ ನಡೆದಿದೆ. ಸಕಲವೂ ಎಲ್ಲವೂ ಕೂಡ ಎಲ್ಲರೊಂದಿಗೆ ಎಲ್ಲರೊಟ್ಟಿಗೆ ಸೇರಿ ಗ್ರಾಮದ ಜನ ಇವತ್ತು ಗೋಪಾಲ ಸ್ವಾಮಿ ದೇವಸ್ಥಾನದ ಉದ್ಘಾಟನೆಯನ್ನು ಬಹಳ ವಿಜೃಂಭಣೆಗೆ ಮಾಡಿದ್ದಾರೆ. ನಾವು ಪಕ್ಕದ ಗ್ರಾಮ ಬಾಗ್ಲೂರು ಗ್ರಾಮ ಪಂಚಾಯತಿ ಸದಸ್ಯ ಪ್ರಭುಸ್ವಾಮಿ, ಬಹಳ ತುಂಬ ಚೆನ್ನಾಗಿದೆ. ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದರು. ಊರಿನ ಗಣ್ಯರು ಎಲ್ಲರೂ ಆಗಮಿಸಿ ಈ ಒಂದು ಗೋಪಾಲ ಸ್ವಾಮಿ ದೇವಸ್ಥಾನದ ಆಶೀರ್ವಾದ ಪಡೆದು ಹೋಗಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ.
ಆಯ್ತು, ಇವಾಗ ಅವಾಗೆ ಮಾತಾಡ್ರಲ್ಲ ಮುನಿಯಪ್ಪಣ್ಣ, ಅವ್ರ ವೈಫ್ ಇವರು ರೂಪಕ್ಕ ಅವ್ರ ಹತ್ರ ಮಾತಾಡ್ಸೋಣ. ಅಕ್ಕ, ಎಲ್ಲ ಹೆಂಗೈತೆ, ಹೆಂಗ್ ಚೆನ್ನಾಗ್ ಆಗ್ತಿದೆ, ಏನೇನೆಲ್ಲ ಹೇಳು, ಏನನ್ಸ್ತು ನಿನ್ಗ?
ನನ್ಗೆ ದೇವಸ್ಥಾನ ನೋಡಿದ್ರೆ ತುಂಬ ಇಷ್ಟ ಆಯಿತು. ಅಲಂಕಾರ ಎಲ್ಲ ಇಷ್ಟ ಆಯಿತು, ಪೂಜೆ ಎಲ್ಲ ಇಷ್ಟ ಆಯಿತು. ಎಲ್ಲರಿಗೂ ನಮಸ್ಕಾರ.
ಯೂಟ್ಯೂಬರಪ್ಪ, ಎಷ್ಟು ಫೋಟೋಗಳು ತೆಗೆದ ನಿಜವಾಗ್ಲು.
ಬಾವಿದು ನಂಗೆ ಸ್ಟೋರಿ ಏನಂತ ಗೊತ್ತಿಲ್ಲ, ಅಂಕಲ್ ಕೇಳ್ತೀನಿ, ಅಂಕಲ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ.
ಕೇಳಿ, ನೀನ್ ಕೇಳ್ತೀಯ?
ಬಾವಿದು ಏನ್ ಸ್ಟೋರಿ ಅಂಕಲ್? ಇವಾಗ ಕಟ್ಸಿರೋದಲ್ಲ, ಇದು ಮೊದ್ಲಿಂದ ಇದೆ, ಬಟ್ ಅದು ಕಟ್ಟಿರೋ ಸ್ಟೋರಿ ಏನು?
ಅಮ್ಮ, ನನಗೀಗ ವಯಸ್ಸು 55 ವರ್ಷ. ನಾನು ಚಿಕ್ಕ ಹುಡುಗನ ಇರಬೇಕಾದ್ರೆ, ಅಂದ್ರೆ 40ರಿಂದ 45, 50 ವರ್ಷದ ಹಿಂದೆ ಇದೇ ಬಾವಿಯಲ್ಲಿ ಇಡೀ ಊರಕ್ಕೆಲ್ಲ ನೀರು ಇದೇ ಬಾವಿಯಲ್ಲಿ ಸೇರ್ತಾ ಇದ್ರು. ಬೇರೆ ಬಾವಿಗಳಿಂದ ನೀರು ತರ್ತಾ ಇರಲಿಲ್ಲ. ಇದು ದೇವಸ್ಥಾನದ ಬಾವಿ ಅಂತಾನೆ ಇತಿಹಾಸ ಇದೆ. ಈ ದೇವಸ್ಥಾನ ಕಟ್ಟಿ 250-300 ವರ್ಷ, ಮೈಸೂರು ಮಹಾರಾಜರ ಕಾಲದಲ್ಲಿ ಕಟ್ಟಿರೋಂಥ ದೇವಸ್ಥಾನ. ಅವತ್ತಿನ ಕಾಲದಲ್ಲೇ ವಾಸ್ತುಗೆ ದೇವ್ರ ಮೂಲೆ ಅಂತ ಹೇಳ್ತಾರೆ, ದೇವ ಮೂಲೆ ಅಂತ. ಆ ಮೂಲೆಯಲ್ಲೇ ಕಟ್ಟಿದ್ದಾರೆ ಈ ದೇವಸ್ಥಾನನ. 250ರಿಂದ 300 ವರ್ಷ ಇತಿಹಾಸ ಐತೆ. ಕೆಲವು ದಿನಗಳಲ್ಲಿ ಅಂದ್ರೆ ಒಂದು 10-15 ವರ್ಷದಿಂದ ಇದು ಒಂಥರ ಪಾಳುಬಿದ್ದ ಬಾವಿ ತರ ಆಗಿತ್ತು, ಕ್ಲೀನ್ ಮಾಡಿರಲಿಲ್ಲ. ಈಗ ಜೀರ್ಣೋದ್ಧಾರ ಆಗ ಟೈಮಲ್ಲಿ, ದೇವಸ್ಥಾನನ ನಾವು ಜೀರ್ಣೋದ್ಧಾರ ಮಾಡೋ ಟೈಮಲ್ಲಿ ಬಾವಿ ಕಡೆ ಗಮನ ಕೊಟ್ಟಾಗ ನೀರೆಲ್ಲ ಇತ್ತು, ಗಲೀಜೆಲ್ಲ ಇತ್ತು. ಆ ಗಲೀಜೆಲ್ಲ ಕ್ಲೀನ್ ಮಾಡಿ ಹೂಳೆಲ್ಲ ಎತ್ತಿದ್ಮೇಲೆ ಸಾಕಷ್ಟು ನೀರಿದೆ. ಈ ದೇವಸ್ಥಾನಕ್ಕೆ ದೇವ್ರ ಅಭಿಷೇಕಕ್ಕೆ ಇರ್ಬೋದು, ಎಲ್ಲಕ್ಕೂ ಇದೇ ನೀರು ಆಗ್ತಾ ಇದೆ. 250-300 ವರ್ಷ ಇತಿಹಾಸ ಇದೆ. ನಮ್ಮ ತಾತನಿಗೆ 120-130 ವರ್ಷ. ಅವ್ರು ಚಿಕ್ಕ ಹುಡುಗನಾಗಿರ್ಬೇಕಾದ್ರೆ ಕೇಳಿದಾಗ ನಮ್ಮ ಅಪ್ಪನವ್ರ ಕಾಲದಲ್ಲೇ ಕಟ್ಟಿತ್ತು ಅಂತ ಹೇಳ್ತಾರೆ. ಅದರಿಂದ ಇದು ಮೈಸೂರು ಮಹಾರಾಜರು
ಅದು ಕಟ್ಟಿರೋದು ಏನು ಅನ್ನೋ ರೀಸನ್
ಅಮ್ಮ, ಇದು ಮುಜರಾಯಿ ಇಲಾಖೆ ಸೇರಿರೋದ್ರಿಂದ ಒಂದು ಹಳ್ಳಿ ಇದಾದ್ರೆ ಅಲ್ಲಿ ಒಂದು ದೇವಸ್ಥಾನಕ್ಕಂತ ಜಾಗ ಕೊಟ್ಟು ಮುಜರಾಯಿ ಇಲಾಖೆ ಅಂತ ಒಂದು ದೇವಸ್ಥಾನ ಮಾಡಿರ್ತಾರೆ. ಸರ್ಕಾರನೇ ಅದನ್ನ ನಡೆಸ್ತಾ ಇರ್ತದೆ. ಆ ಸಂಬಳ, ಆ ಪುರೋಹಿತರಿಗೆ ಏನ್ ಸಂಬಳ ಕೊಡ್ಬೇಕು ಅನ್ನೋದು ಸರ್ಕಾರ ನಡೆಸ್ತಾ ಇರ್ತದೆ. ಇದು ಮುಜರಾಯಿ ಇಲಾಖೆಗೆ ಸೇರಿದ್ದು. ಹಂಗಂದ್ರೆ ಮುಜರಾಯಿ ಇಲಾಖೆ ಅಂದ್ರೆ ಒಂದು ಊರಲ್ಲಿ ಗೋಮಾಳ, ತೋಟಿ ಮಾನ್ಯ, ದೇವ್ರ ಮಾನ್ಯ ಅಂತೆಲ್ಲ ಇರುತ್ತೆ. ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿರೋದ್ರಿಂದ ಮೈಸೂರು ಮಹಾರಾಜರ ಕಾಲದಲ್ಲಿ ಆಗಿರೋಂಥ ದೇವಸ್ಥಾನ. ಅವತ್ತಿಂದನೂ ಬಾಯಿ ಇದೆ. ಈಗ ನಾವು ಆಧುನಿಕವಾಗಿ ನವೀಕರಣ ಮಾಡಿದೀವಿ ಬಿಟ್ರೆ ನಾವಿನ್ನೇನು ಮಾಡಲಿಲ್ಲ. Thank you ಅಮ್ಮ, ಧನ್ಯವಾದಗಳು.
ಇವಾಗ ನಮ್ಮ ಭವ್ಯಕ್ಕ ಹತ್ರ ಮಾತಾಡ್ಸಕ್ ಹೋಗ್ತಿದೀವಿ. ಇವಾಗ ಬಂದಿದ್ದಾರೆ, ಅದಕ್ಕೆ ಯಾಕೆ ಲೇಟು ಏನಂತ ಕೇಳೋಣ. ಇದು ಅಕ್ಕ, ಏನ್ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ?
ಬೇಗನಾ?
ಹ್ಮ್.
ನಾಳೆ ಬರ್ಬೇಕಾಗಿತ್ತಾ? ಯಾವಾಗ ಬರ್ಬೇಕಾಗಿತ್ತು?
ಅಲ್ಲ, ಏನ್ ಇಷ್ಟು ಬೇಗ ಅಂತ
ಇವತ್ ಕರೆದಿದ್ರು ಅದಕ್ಕೆ ಇವತ್ ಬಂದೆ, ಇಲ್ಲ ಅಂದ್ರೆ ನಾಳೆನೆ ಬರ್ತಾ ಇದ್ದೆ.
ಯಾರ್ ಕರಿಬೇಕಾ? ಕರಿಯೋದಿಲ್ಲ, ಬರ್ತಾ ಇರ್ಬೇಕು ನೀನು.
ಹೌದಾ?
ಹೇಳು, ಇವಾಗ ಊರ್ ನೋಡಿ ಎಲ್ಲ ಹೆಂಗ್ ಅನ್ಸ್ತು? ನಮ್ಮ ಊರಲ್ಲಿ ಯಾವತ್ತಾದ್ರೂ ಈ ತರ ಎಲ್ಲ ಅರೇಂಜ್ ಮಾಡಿದ್ರಾ?
ಖುಷಿ ಆಯ್ತು. ಇಲ್ಲ, ಯಾವತ್ತು ನೋಡಿರ್ಲಿಲ್ಲ ನಾನು, ಇವತ್ತೇ ನೋಡಿದ್ದು. ಅದಕ್ಕೆ ನೋಡೋಣ ಅಂತ ಬಂದೆ. ಸುಮ್ಮನೆ ಸ್ಟೇಟಸ್ ನೋಡಿ ನೋಡಿ ಸಾಕಾಗಿತ್ತು 3 ದಿವಸದಿಂದ.
ಅದಕ್ಕೆ ಕಣ್ ತುಂಬ್ಕೊಂಡ್ಬಿಡೋಣ, ಕಣ್ಣಾರೆ ನೋಡೋಣ.
ಕಣ್ಣಾರೆ ನೋಡೋಣ, ಇರೋದೊಂದ್ ಜೀವನ. ಚೆನ್ನಾಗ್ ಖುಷಿ ಆಯ್ತು, ಚೆನ್ನಾಗ್ ಮಾಡೋರೆ. ಇಷ್ಟ ಆಯ್ತು. ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ನಮ್ಮೂರ್ದ ಇದು ಕಲ್ಲು ಸ್ಟೋನ್ ಎಲ್ಲ ನಮ್ಮೂರ್ದೆ, ಅದೊಂದು ಹೆಮ್ಮೆ.
ಕೊಯ್ಲಾಯಿಂದ ಬಂದಿರೋದ ನೋಡಿ ಗಾಯ್ಸ್, ನಿಮ್ಗೆ ಏನಾದ್ರೂ ಬೇಕಂದ್ರೆ ನೀವು ಬುಕ್ ಮಾಡ್ಕೊಳ್ಳಿ, ಈ ಊರಲ್ಲಿ ಎಲ್ಲ ಸಿಗುತ್ತೆ.
ಕೊಯ್ರಾಯಿಂದ ಬಂದಿರೋದು ಖುಷಿ. ಕಲ್ಲೆಲ್ಲ ನಮ್ಮೂರ್ದೇ, ದೇವಸ್ಥಾನನೆಲ್ಲ ಖುಷಿ ಆಯ್ತು. ನಮ್ಮೂರ್ ಕಲ್ಲಲ್ಲಿ ಕಟ್ಟಿದಾರಲ್ಲ, ನಮ್ಮನೆ ದೇವಸ್ಥಾನ ಅಂತ.
ಬಂದಾಗೆಲ್ಲ ನಮ್ಮೂರ್ ಕಲ್ಲು ನಮ್ಮೂರ್ ಕಲ್ಲು ಅಂತ ಹೇಳ್ಕೊಂಡು ತುಂಬಾ ಚೆನ್ನಾಗಿ. ಆಂಟಿ ಮಾತಾಡಿ, ಹೆಂಗೈತೆ ಎಲ್ಲ? ಈ ಕಡೆ ಈ ಕಡೆ ಎಲ್ಲ ಚೆನ್ನಾಗೈತಾ?
ಗಗನಕ್ಕ.
ಗಾಯ್ಸ್, ಡ್ಯಾನ್ಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಡ್ಯಾನ್ಸ್ ಎಲ್ಲ ಮುಗ್ದಿದೆ ಇವ್ರದ್ದು. ನೆಕ್ಸ್ಟ್ ಭರತನಾಟ್ಯ ಸ್ಟಾರ್ಟ್ ಆಗುತ್ತೆ. ಅವ್ರು ಇವಾಗ ತಾನೇ ಜಸ್ಟ್ ಬಂದರು.
ನಾವೇ ಬಂದು ಮಾಡ್ಕೊಡ್ತೀವಿ ಅಂತ ಅವ್ರ ಖರ್ಚಲ್ಲೇ ಗಾಡಿನ ತಗೊಂಬಂದು ಮಾಡ್ಕೊಟ್ಟವ್ರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಮಕ್ಕಳೆಲ್ಲ ಸಂಜೆ ಬರ್ತೀನಿ ಅಂದ್ರಂತೆ, ರಜಾ ಹಾಕಲ್ಲ ಅಂತ. ದೇವ್ರ ಕೆಲಸ ಅಂದಿದ್ದಕ್ಕೆ ಮಕ್ಕಳೆಲ್ಲ ರಜಾ ಹಾಕಿ ಬಂದಿದ್ದಾರೆ, ಅವ್ರಿಗೆ ದೊಡ್ಡ ಧನ್ಯವಾದಗಳು.
ಹೋಗ್ಬಿಟ್ಟು ತಾಯಿ ಇಲ್ಲಾಂದ್ರೆ they will all become somebody great, ದೊಡ್ಡ ಆಗೇ ಆಗ್ತಾರೆ. ಈ ಮಕ್ಳಿಗೂ ನಾಳೆ ಹೇಳಕ್ಕಾಗತ್ತೆ ನಾವು ಈ ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡಿದೀವಿ ಅಂತ. So it is definitely a punya for us. Thank you so much the entire village. ಇಲ್ಲಿ ನಾವು ಬಂದ ತಕ್ಷಣನೇ ನಮ್ಗೆ ಎಷ್ಟೊಂದು ಸಂತೋಷ ಆಯ್ತು. ಆ ವಿಲೇಜು, ಆ ಊರಿನ ಅವ್ರ ಸ್ಮೆಲ್ ಇರತ್ತಲ್ಲ, ಅದು ನಮ್ಗೆ ಸಿಟಿಯಲ್ಲಿ ಸಿಗೋದಿಲ್ಲ, ಅದು ನಮ್ಗೆ ಇಲ್ಲೇ ಸಿಗ್ತಾ ಇರೋದು. ತುಂಬಾ ಚೆನ್ನಾಗಿದೆ. ಮತ್ತೆ ನಿಮ್ಮೆಲ್ಲರೂ ನೋಡ್ಬಿಟ್ಟು the happiness that we get is immense. Thank you so much ಇಷ್ಟೊಂದು ಆ ವಿಲೇಜ್ ನ ಹಿಂಗೆ ಉಳಿಸಿರೋದಕ್ಕೆ. ಎಲ್ಲರೂ ಸಹ ಈ ಚಿಕ್ಕ ಸ್ಮಾಲ್ ನಿಧಿಯಿಂದ ಎಲ್ಲರೂ ನಮ್ಮ ಊರ್ ಮಕ್ಕಳೇನೆ.
Rama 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 Ram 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 Jaya Rama Rama Ram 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 Dashamukha Mardana Ram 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 Dasharatha Nandana Ram Ram Ram.
Last dance was a tribute to all the soldiers.
Guys, ದೇವಸ್ಥಾನ ಕಟ್ಟಿರೋರು ಇವರೇ ಗಾಯ್ಸ್.
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಗಾದೆ ಇದೆ. ಆ ಗಾದೆಗೆ ತಕ್ಕನಾಗೆ ಇವರು ಶಿಲ್ಪಿ ಅಂತ ದೇವಸ್ಥಾನ ನಿರ್ಮಾಣ ಮಾಡಿದಂತ ಮಹಾನುಭಾವರು. ನಾವು 2 ವರ್ಷದ ಮುಂದೆ ಇವ್ರ ಮುಂದೆ ಹೋದಾಗ ನಮ್ಮೂರಾಗ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ರಲ್ಲಿ ಇಲ್ಲಿ ದೇವಸ್ಥಾನ ಕಟ್ಟಿದ್ರು. ಅವ್ರು ಹೇಳಿದ್ರು, ತುಂಬಾ ಒಳ್ಳೆಯ ಮನುಷ್ಯಪ್ಪ, ಇವ್ರು ಕರ್ಕೊಂಡೋಗಿ ದೇವಸ್ಥಾನ ಮಾಡ್ರಿ, ತುಂಬಾ ಒಳ್ಳೇದಾಗುತ್ತೆ. ಆ ಯಪ್ಪ ವಾಸ್ತು ಪ್ರಕಾರ ಮಾಡ್ತಾರೆ, ನೀವ್ ಹೇಳ್ದಂಗ್ ಮಾಡಲ್ಲ.
ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ.
ಗೈಸ್, ನಮ್ಮೂರಲ್ಲೂ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ದೇವ್ರನ್ನ ಇವಾಗ ತೋರಿಸ್ತೀನಿ ನೋಡಿ, ಇಲ್ಲಿ Krishna ಇದೆ. ನೀವು ಒಳಗಡೆ ಗರ್ಭಗುಡಿಯಲ್ಲಿ ತೋರಿಸ್ತೀನಿ ನೋಡಿ. ಗರ್ಭಗುಡಿಯಲ್ಲಿ ಹೆಂಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಯೂಟ್ಯೂಬ್ಗೆ.
ನಿನ್ನೆ ಮೊನ್ನೆ ಎಲ್ಲ ಹಾಕಿದ್ದೀರಾ.
ಗಾಯ್ಸ್, ಇವಾಗ ಐನೂರು ಮಾತಾಡ್ತಾರೆ, ಇದು ಕೊಡು.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ಹೂವಿನಾಯಕನಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ನೆಲೆಸಿರುವಂತಹ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಸ್ವಾಮಿಯ ದೇವಾಲಯವು ಸಂಪ್ರೋಕ್ಷಣೆ ಆಗಿ ಇವತ್ತು ದಿನ ಪುನಃ ಪ್ರತಿಷ್ಠಾಪನೆಯಾಗಿ ನೂತನ ದೇವಾಲಯವನ್ನು ನಿರ್ಮಾಣವನ್ನು ಮಾಡಿ ಇವತ್ತು ಸ್ವಾಮಿಯ ಒಂದು ತ್ರಿದಿನ ಸಂಕಲ್ಪಿತ ಪಾಂಚರಾತ್ರಾಗಮ ಪ್ರಕಾರವಾಗಿ 3 ದಿನಗಳ ಸಂಕಲ್ಪದೊಂದಿಗೆ ಸ್ವಾಮಿಯ ಒಂದು ಪೂಜಾ ಕಾರ್ಯಕ್ರಮಗಳು ಪ್ರಾರಂಭವಾಗಿ ವಿಶೇಷವಾಗಿ ಭಗವಂತನ ಒಂದು ಪ್ರತಿಷ್ಠಾಪನೆ ಆಗಿ ಬರುವಂತಹ ಭಕ್ತರಿಗೆ ತಮ್ಮ ಕಷ್ಟಗಳನ್ನು ಈಡೇರಿಸೋದಕ್ಕೋಸ್ಕರ ಭಗವಂತ ನೆಲೆಯಾಗಿ ನಿಂತಿದ್ದಾನೆ ಗ್ರಾಮದಲ್ಲಿ. ಈ ದೇವಾಲಯದ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿವರೆಗೂ ಕೂಡ ಇಲ್ಲಿ ಮದುವೆ ಆಗಿರುವಂತಹ ದಂಪತಿಗಳಿಗೆ ಗಂಡು ಮಕ್ಕಳೇ ಆಗಿದ್ದಾರೆ ಅನ್ನೋದಕ್ಕೆ ಈ ಗ್ರಾಮದಲ್ಲೇ ಎಷ್ಟೋ ಜನ ಸಾಕ್ಷಿ ಇದ್ದಾರೆ. ಹಾಗಾಗಿ ನೀವು ಕೂಡ ಬಂದು ಆ ಭಗವಂತನ ಒಂದು ದರ್ಶನವನ್ನು ಪಡಿಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇವರ ಹೆಸರು ಪುರುಷೋತ್ತಮ್ ಅಂತ. ಈ ದೇವಾಲಯಕ್ಕೆ ಅರ್ಚಕರಾಗಿ ನೇಮಕಾತಿಯಾಗಿದ್ದಾರೆ. ಅವರು ಈ ಭಗವಂತನ ಸೇವೆಯನ್ನು ಮುಂದಕ್ಕೆ ಮಾಡಿಕೊಂಡು ಹೋಗಲಿ ಅಂತೇಳಿ ಗ್ರಾಮಸ್ಥರೆಲ್ಲರೂ ಕೂಡ ಒಪ್ಪಿಗೆ ನೀಡಿದ್ದಾರೆ. ಸರ್ವರಿಗೂ ಶುಭವಾಗಲಿ.
ಗಾಯ್ಸ್, ಇಲ್ಲಿ ತುಂಬ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅವ್ರಿಗೆ ಕೊಡ್ತೀನಿ, ಏನು ಮಾತಾಡ್ತಾರೆ ಅಂತ ನೋಡೋಣ. ಫಸ್ಟ್ ತುಂಬ ದೊಡ್ಡ ವ್ಯಕ್ತಿ ಹತ್ರ ಸ್ಟಾರ್ಟ್ ಮಾಡ್ತೀವಿ. ಮಾತಾಡಿ, ಏನು ಮಾತಾಡ್ತೀರಾ? ಮಾತಾಡಬೇಕು ನೀವು. ಅಲ್ಲ ಅಲ್ಲ, ಮಾತಾಡಿ, ಏನಾದ್ರು ಮಾತಾಡು. ಹಾಂ, ಆಫ್ ಮಾಡಬೇಡ, ಮಾತಾಡು
ಹೆಂಗಿತ್ತು ಜಾತ್ರೆ? ಚೆನ್ನಾಗೈತೆ. ಊಟ ಊಟ ಚೆನ್ನಾಗೈತೆ. ಹೆಂಗಿತ್ತು ಅಕ್ಕಿರ? ಚೆನ್ನಾಗೈತೆ. ಹೆಂಗೈತೆ ಊಟ? ಚೆನ್ನಾಗೈತೆ. ಸ್ವೀಟು ಚೆನ್ನಾಗೈತೆ.
ಮಾತಾಡು ಮಾತಾಡು ಮಾತಾಡು.
ಕೊಡ್ರ ಇಲ್ಲಿ, ಕೊಡ್ರ ಇಲ್ಲಿ, ಚಿಕ್ಕಿ ಚಿಕ್ಕಿ ಕುಡಿಲಿ.
ಹಾಂ,
ಹೆಂಗಿತ್ತ? ಈಗ ಹಾಕ್ತೀನಿ, ಮಾತಾಡ್ತೀಯಾ?
ಏ ಮಾತಾಡಲ್ಲ, ಬೇರೆ ಯಾರ ಮಾತಾಡ.
ಮಾತಾಡ. ಹೆಂಗಿತ್ತ ಜಾತ್ರೆ? ಚೆನ್ನಾಗೈತೆ. ಊಟ ಚೆನ್ನಾಗೈತೆ. ಸ್ವೀಟು ಚೆನ್ನಾಗಿಲ್ಲ.
ನೀನ್ ಮಾತಾಡ ಸಾಮ್ರಾಟ್, ನೀನೇನ ಮಾತಾಡ.
ಜಾತ್ರೆ ಬರ್ರೆ ಬರ್ರೆ.
ನಿಮ್ಮಮ್ಮನ.
ಏನಾದರೂ ದೇವಸ್ಥಾನ ಬಗ್ಗೆ ಹೇಳು. ಹಲೋ ಹಲೋ ಹಲೋ, ಇಲ್ಲಿ ಇಲ್ಲಿ ಏನಾದರೂ ದೇವಸ್ಥಾನ ಬಗ್ಗೆ ಸ್ವಲ್ಪ ಹೇಳಿ. ಬುವ್ವ ತಿಂದ್ರಾ? ಹೇಳಿ. ಇಲ್ಲಿ ಇಲ್ಲಿ. ಓ ಬುವ್ವ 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 ತಿಂದ್ರಾ? ಯಾರು ತಲೆ ತಿಂತಾಳಪ್ಪ ಅಂತ.
ಗೈಸ್, ಇವಾಗ ಕಲ್ಯಾಣೋತ್ಸವ ಸ್ಟಾರ್ಟ್ ಆಗಿದೆ, ಅಲ್ಲಿ ಹೋಗ್ತಿದ್ದೀರಿ. ಬನ್ನಿ, ಕಲ್ಯಾಣೋತ್ಸವ ಎಲ್ಲ ಹೇಗೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀರಿ ನಿಮಗೆ.
ಭಗವಂತನ ಇಲ್ಲಿ ಬಂದು ಆ ಪಾದದಿಂದ ಸ್ವಾಮಿ ವಿರಾಜಮಾನವಾಗಿ ಅಲಂಕಾರ ಭೂಷಿತರಾಗಿ ಮುತ್ತಿನ ಹಾರಗಳನ್ನು ಹಾಕಿಕೊಂಡು ರತ್ನಖಚಿತವಾಗಿರುವಂತಹ ಒಡವೆಗಳನ್ನು ಹಾಕಿಕೊಂಡು ಸ್ವಾಮಿ ಸಿದ್ಧರಾಗಿ ಗಂಡು ಮತ್ತು ಹೆಣ್ಣಾಗಿ ಭಗವಂತ ಮತ್ತು ತಾಯಿ ಇಬ್ಬರು ಕೂಡ ಮಂಟಪದಲ್ಲಿ ಕುಳಿತಿದ್ದಾರೆ. ನನಗೆ ವಿವಾಹ ಮಾಡ್ರಪ್ಪ ಅನ್ನುವಂತಹ ರೀತಿಯಲ್ಲಿ ಆ ವಿವಾಹವನ್ನು ಮಾಡಬೇಕಾದ್ರೆ, ಕಲ್ಯಾಣೋತ್ಸವವನ್ನು ಮಾಡಬೇಕಾದ್ರೆ ಒಂದು ವಿಶೇಷ ಇದೆ. ಏನು ಆ ವಿಶೇಷ? ನಮ್ಮ ವಿವಾಹವನ್ನು ವಿವಾಹ ಅಂತೀವಿ, ಪಾಣಿಗ್ರಹಣ ಅಂತೀವಿ, ಮದುವೆ ಅಂತೀವಿ, ಕಲ್ಯಾಣ ಅಂತೀವಿ, ಏನೇನೋ ಅಂತೀವಿ. ಆದ್ರೆ ಭಗವಂತನ ವಿವಾಹಕ್ಕೆ ಮಾತ್ರ ತಿರುಕಲ್ಯಾಣ ಮಹೋತ್ಸವ ಅಂತ ಹೇಳಿ.